ಸಂಕ್ರಾಂತಿ ಅಂದ್ರೇ ಒಂದು ಸಂಭ್ರಮ, ಸಂಭ್ರಮದ ಸಂಕೇತನೇ ನಮ್ಮ ಮಕರ ಸಂಕ್ರಾಂತಿ. ನಮಗೆ ಗೊತ್ತಾ, ನಮ್ಮ ಸೂರ್ಯದೇವ ಇದ್ದಾರಲ್ಲ, ಸೂರ್ಯದೇವ ಈಗ ಈ ನವೆಂಬರ್ ಡಿಸೆಂಬರಲ್ಲಿ ದಕ್ಷಿಣ ಮುಖವಾಗಿ ಚಲಿಸ್ತಾ ಇರ್ತಾರೆ. ಹಾಗೆ ಜಾನ್ವರಿ ಶುರುವಾದ ತಕ್ಷಣ ದಕ್ಷಿಣ ದಿಕ್ಕಿನಿಂದ ಉತ್ತ ಉತ್ತರ ದಿಕ್ಕಿಗೆ ಶುರು ಮಾಡ್ತಾರೆ, ಉತ್ತರ ಉತ್ತರಾಯಣಕ್ಕೆ ಕಾಲಿಡ್ತಾರೆ. ಸೊ ಅಂದರೆ ನಿಮ್ಗೆ ಗೊತ್ತು, ನಾವು ಯಾವುದೇ ಒಂದು ಮನೆ ಕಟ್ಟಬೇಕು ಅಂದರೆ ಉತ್ತರಕ್ಕೆ ಬಾಗಿಲಿಡ್ತೇವೆ. ಒಂದು ಸೈಟ್ ತೊಗೋಬೇಕು ಅಂದ್ರೂ ಏ ಉತ್ತರ ದಿಕ್ಕಿನ ಸೈಟ್ ಬೇಕಪ್ಪ ನಮಗೆ ಅಂತೀವಿ. ಹಾಗೆ ಯಾವುದೇ ಒಂದು ಶುಭ ಕೆಲಸ ಮಾಡಬೇಕು ಅಂದ್ರೂ ಮೊದಲು ಉತ್ತರ ದಿಕ್ಕಿಗೆ ಚಲಿಸಿ ನಂತರದಲ್ಲಿ ಮುಂದಕ್ಕೆ ಹೋಗ್ತೀವಿ. ಹಾಗೆ ಉತ್ತರ ಅಂದ್ರೇ ಶುಭ ಅನ್ನೋವಂಥದ್ದು ನಮ್ಮೆಲ್ಲರ ಸಂಪ್ರದಾಯದ ಭಾವನೆ. ಆ ಭಾವನೆಯೊಟ್ಟಿಗೆ ನಮ್ಮ ಈ ಜಾನ್ವರಿ ತಿಂಗಳಲ್ಲಿ ಸಂಕ್ರಾಂತಿಯಲ್ಲಿ ಶುರುವಾಗುತ್ತೆ. ಸೊ ಅಂದರೆ ಎಲ್ಲ ಮನಸ್ಸುಗಳಲ್ಲಿ ಒಂದು ಏನೋ ಒಳ್ಳೆಯದಾಗುತ್ತೆ, ಒಳ್ಳೆಯದು ಶುರುವಾಗುತ್ತೆ ಈ ವರ್ಷ ಅನ್ನುವಂಥ ಭಾವನೆಗಳು ಶುರುವಾಗುವಂಥ ಮಕರ ಸಂಕ್ರಾಂತಿನ ನಮ್ಮ ಪ್ರಜಾ ಪ್ರಗತಿ ಈವೆಂಟ್ಸ್ ವತಿಯಿಂದ, ಪ್ರಗತಿ ಈವೆಂಟ್ಸ್ ವತಿಯಿಂದ ಪ್ರತಿ ವರ್ಷ ಬಹಳ ಅದ್ಧೂರಿಯಾಗಿ ಅರ್ಥಪೂರ್ಣವಾಗಿ ಆಚರಿಸ್ತಾ ಬರ್ತಾ ಇದ್ದಾರೆ. ಕಳೆದ ಎರಡು ವರ್ಷಗಳಲ್ಲಿ ತುಂಬ ಚೆನ್ನಾಗಿ ಏನೋ ಎಲ್ಲ ಅದು ಅಲಂಕಾರ ಇರ್ಬೋದು, ಆಟಗಳಿರ್ಬೋದು, ಪಾಠಗಳಿರ್ಬೋದು, ಯಾವುದೇ ಇರ್ಬೋದು, ಎಲ್ಲವನ್ನ ಅದ್ಧೂರಿಯಾಗಿ ಸಂಭ್ರಮಿಸಿದ್ದಾರೆ. ಅದೇ ಸಂಭ್ರಮವನ್ನು ಈ ವರ್ಷ ಇನ್ನೂ ಅದ್ಧೂರಿಯಾಗಿ ಸಂಭ್ರಮಿಸಲಿಕ್ಕೆ ನಮ್ಮ ಪ್ರಗತಿ ಟಿ ವಿ ಈವೆಂಟ್ಸ್ ಅವರು ಸಜ್ಜಾಗಿದ್ದಾರೆ. ಅವರೆಲ್ಲರೊಟ್ಟಿಗೆ ನಾವು ಕೂಡ ಸೇರಿ ಈ ಸಂಭ್ರಮವನ್ನು ಆಚರಿಸೋಣ.